ಕರಾವಳಿಯಲ್ಲಿ ಮಳೆಯ ಆರ್ಭಟಕ್ಕೆ ಅನೇಕ ಕಡೆಗಳಲ್ಲಿ ಹಾನಿಯಾಗಿದ್ದು, ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕೆಲವು ಕಡೆಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದರೆ, ಇನ್ನು ಕೆಲವು ಕಡೆಗಳಲ್ಲಿ ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿವೆ. ಗುಡ್ಡ ಜರಿತ ರಸ್ತೆ ಹಾನಿ, ಹೆದ್ದಾರಿಯ ಮೇಲೆ ನೀರು ಹೀಗೆ ಅನೇಕ ಸಮಸ್ಯೆಗಳು ಉದ್ಭವಿಸಿವೆ ಸಮಸ್ಯೆಗಳಾಗಿವೆ. ಬಂಟ್ವಾಳ ತಾಲೂಕಿನ ಅಮ್ದಾಡಿ ಗ್ರಾಮದ ಉದ್ದಲೆಕೋಡಿ ಎಂಬಲ್ಲಿ ಸುಮಾರು ಹತ್ತು ಮನೆಗಳು ಜಲಾವೃತಗೊಂಡಿದ್ದು, ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕಾವಳಪಡೂರು ಗ್ರಾಮದ ಅಲಂಪುರಿ ಎಂಬಲ್ಲಿ ರೇವತಿ ಅವರ ಮನೆ ಮುಂಭಾಗದ ಆವರಣದಲ್ಲಿ ಗೋಡೆ ಕುಸಿದಿದ್ದು, ಯಾವುದೇ ಹಾನಿಯಾಗದಿರುವುದರಿಂದ ಗ್ರಾಮದ ಮೆಗ್ಗಿನ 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 ಮನೆ ಎಂಬಲ್ಲಿ ರಿಚಾರ್ಡ್ ಡಿ ಸೋಜಾ ಅವರ ಪಕ್ಕ ಮನೆಗೆ ಅಡಿಕೆ ಮರ ಬಿದ್ದು ಹಾನಿಯುಂಟಾಗಿದೆ. ಕರಿಯಂಗಾಳ ಗ್ರಾಮದ ಶಾಂತ ಎಂಬವರ ಮನೆ ತಡೆಗೋಡೆ ಕುಸಿದಿರುತ್ತದೆ. ಕಾವಾಳಪಡೂರು ಗ್ರಾಮದ ಅಲಂಪಾರಿ ಎಂಬಲ್ಲಿ ರೇವತಿ ರಮೇಶ್ ಗಾಣಿಗರವರ ಮನೆ ಮುಂಭಾಗದ ಬಾವಿ ಹಾಗೂ ಆವರಣ ಗೋಡೆ ಕುಸಿದಿದ್ದು, ಮನೆಯವರನ್ನು ಸಂಬಂಧಿಕರ ಮನೆಗೆ ಸ್ಥಳಾಂತರಿಸಲಾಗಿದೆ. ಅಮ್ಟಾಡಿ ಗ್ರಾಮದ ಬಾಂಬಿಲ ಎಂಬಲ್ಲಿ ಬಾಂಬಿಲ ಮತ್ತು ತಲೆಂಬಾವಿ ಸಂಪರ್ಕಿಸುವ ಗ್ರಾಮ ಪಂಚಾಯತ್ ರಸ್ತೆಗೆ ಗುಡ್ಡ ಕುಸಿದಿರುವ ಕರಿಯಂಗಳ ಗ್ರಾಮದ ಪಂ ಪ್ರಂಜವಿ ಸರೋಜಿನಿಯವರ ದನದ ಹಟ್ಟಿಗೆ ಗುಡ್ಡೆ ಜರಿದು ಹಟ್ಟಿ ಸಂಪೂರ್ಣ ಜರಿದು ಬಿದ್ದಿದೆ. ಸುಮಾರು ಹತ್ತು ದನಗಳಿದ್ದು ಸಣ್ಣ ಪುಟ್ಟ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅರಳ ಗ್ರಾಮದ ಪನ್ ಪಂದದ ಗದ್ದೆ ಎಂಬಲ್ಲಿ ದಿನಕರ ಪಿ ಎಂಬವರ ವಾಸದ ಮನೆಯ ಮೇಲೆ ಮಣ್ಣು ಬಿದ್ದು ಗೋಡೆಗೆ ಹಾನಿಯಾಗಿರುತ್ತದೆ. ಮನೆಯವರು ಪಕ್ಕದ ಮನೆಗೆ ಸ್ಥಳಾಂತರಗೊಂಡಿರುತ್ತಾರೆ.